ಹಲೋ ವೀಕ್ಷಕರೇ, welcome back to my channel Mind and Happiness. ಒಬ್ಬ ವಯಸ್ಕ ವ್ಯಕ್ತಿಗೆ ಪ್ರತಿದಿನ 3ರಿಂದ 5 ಟೀ ಸ್ಪೂನ್ಗಳಷ್ಟು ಸಕ್ಕರೆ ಅವಶ್ಯಕತೆ ಇರುತ್ತೆ. ನೀವು ರಿಫೈನ್ಡ್ ಶುಗರ್ ಸೇವಿಸುತ್ತೀರೋ ಅಥವಾ ನ್ಯಾಚುರಲ್ ಶುಗರ್ ಸೇವಿಸುತ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಬಹುತೇಕ ಎಲ್ಲ ಜನರು ಹೇಳುವುದೇನೆಂದರೆ ನಾವು ಅಷ್ಟೊಂದು ಶುಗರ್ ಸೇವಿಸುವುದೇ ಇಲ್ಲ ಎಂದು. ನೀವು ಸಹ ಅದನ್ನೇ ಹೇಳುತ್ತಿರಬಹುದು. ಆದರೆ ಒಮ್ಮೆ ಕೌಂಟ್ ಮಾಡಿ ನೋಡಿ. ನಿನ್ನೆ ನೀವು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಏನೆಲ್ಲ ತಿಂದಿದ್ದೀರಿ ಎಂದು ಒಮ್ಮೆ ಯೋಚಿಸಿ. ಒಂದು ಚಾಕ್ಲೇಟ್ ಬಾರ್ ತಿಂದಿದ್ದರೆ ಅದರಲ್ಲಿ ಎಷ್ಟು ಶುಗರ್ ಇದೆ ಎಂದು ಅದರ ಪ್ಯಾಕ್ ಹಿಂದ್ಗಡೆ ಬರೆದಿರುತ್ತಾರೆ, ಒಮ್ಮೆ ಓದಿ ನೋಡಿ. Added sugar, natural sugar, hidden sugar ಎಂದು ಅಗತ್ಯಕ್ಕಿಂತ 3ರಿಂದ 4 ಪಟ್ಟು ಹೆಚ್ಚೇ ಸೇವಿಸಿರುತ್ತೀರಿ. ದಿನಕ್ಕೆ 2ರಿಂದ 3 ಕಪ್ ಸಕ್ಕರೆ ಹಾಕಿದ ಟೀ ಅಥವಾ ಕಾಫಿ, ಅದರ ಜೊತೆ ಬಿಸ್ಕಿಟ್, ಊಟ ಆದ ಮೇಲೆ ಸ್ವೀಟ್ಸ್, ಡೆಸರ್ಟ್ ಅಥವಾ lassi, lemon juice, chocolates, ice creams, soft drinks, ketchup ಎಲ್ಲದರಲ್ಲೂ ನೀವಂದುಕೊಂಡಿರುವುದಕ್ಕಿಂತ ಹೆಚ್ಚು ಸಕ್ಕರೆ ಇರುತ್ತೆ. ಹೀಗೆ ನಾವು ಸೇವಿಸಿದ ಸಕ್ಕರೆ ನಮಗೆಷ್ಟು ಬೇಕೋ ಅಷ್ಟು ಎನರ್ಜಿಯಾಗಿ ಕನ್ವರ್ಟ್ ಆಗಿ ಉಳಿದಿರುವುದು ನಮ್ಮ ಹೊಟ್ಟೆ ಭಾಗದ ಸುತ್ತಲೂ ಫ್ಯಾಟ್ ಆಗಿ ಡೆಪಾಸಿಟ್ ಆಗಿ ಹಲವು ಹೆಲ್ತ್ ಇಶ್ಯೂಸ್ಗಳಿಗೆ ಕಾರಣವಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು 21 ದಿನಗಳವರೆಗೆ ರಿಫೈನ್ಡ್ ಶುಗರ್ ಕ್ವಿಟ್ ಮಾಡುವುದರಿಂದ ಏನೆಲ್ಲ ಆರೋಗ್ಯಕರ ಲಾಭಗಳಾಗುತ್ತವೆ ಎಂದು ನೋಡೋಣ. ರಿಫೈನ್ಡ್ ಶುಗರ್ ಕ್ವಿಟ್ ಮಾಡುವುದರಿಂದ ಆಗುವ ಅಮೇಝಿಂಗ್ ಹೆಲ್ತ್ ಬೆನಿಫಿಟ್ಸ್ಗಳ ಬಗ್ಗೆ ನಿಮಗೆ ಗೊತ್ತಾದರೆ ನೀವೊಮ್ಮೆ ಇದನ್ನು ಟ್ರೈ ಮಾಡೇ ಮಾಡುತ್ತೀರಾ. ಇನ್ನೂ ತಡ ಮಾಡದೆ ಆ ಹೆಲ್ತ್ ಬೆನಿಫಿಟ್ಸ್ಗಳು ಯಾವುವು ಅಂತ ನೋಡೋಣ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ರಿಫೈನ್ಡ್ ಶುಗರ್ ಕ್ವಿಟ್ ಮಾಡುವುದರಿಂದ ಆಗುವ ಮೊದಲ ಅಮೇಝಿಂಗ್ ಹೆಲ್ತ್ ಬೆನಿಫಿಟ್ ಏನೆಂದರೆ ವೆಯ್ಟ್ ಲಾಸ್ ಮತ್ತು ಫ್ಯಾಟ್ ಲಾಸ್. ನಾನು ಮೊದಲೇ ಹೇಳಿದ ಹಾಗೆ ನಾವು ತಿಂದ ಸಕ್ಕರೆ ಗ್ಲೂಕೋಸ್ ಆಗಿ ನಂತರ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ನಾವು ತಿಂದ ಹೆಚ್ಚುವರಿ ಸಕ್ಕರೆ ಎನರ್ಜಿಯಾಗಿ ಕನ್ವರ್ಟ್ ಆಗದೆ ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ನಮ್ಮ ಎಡಿಪೋಸ್ ಟಿಶ್ಯೂಗಳಲ್ಲಿ ಸ್ಟೋರ್ ಆಗತ್ತೆ. ಇದರಿಂದಾಗಿ ವೆಯ್ಟ್ ಗೇನ್ ಮತ್ತು ನಮ್ಮ ದೇಹದಲ್ಲಿ ಫ್ಯಾಟ್ ಪರ್ಸಂಟೇಜ್ ಹೆಚ್ಚಾಗತ್ತೆ. ಮತ್ತೊಂದು ಕಡೆ ಬಹಳ ಹೆಚ್ಚು ಸಕ್ಕರೆಯ ಸೇವನೆಯಿಂದಾಗಿ ನಮ್ಮ ದೇಹದಲ್ಲಿ ವಾಟರ್ ರಿಟೆನ್ಷನ್ ಹೆಚ್ಚಾಗತ್ತೆ. ನಾವು ತಿಂದ ಸಕ್ಕರೆಯನ್ನು ಡೈಲ್ಯೂಟ್ ಮಾಡಲು ನಮ್ಮ ದೇಹ ನೀರನ್ನು ಸ್ಟೋರ್ ಮಾಡಿ ಇಡತ್ತೆ. ಇದರಿಂದಾಗಿ ಎಡೆಮ ಮತ್ತು ಕಾಲುಗಳಲ್ಲಿ ಊತ ಉಂಟಾಗಿ ನಡೆದಾಡುವುದು ಕಷ್ಟವೆನಿಸಬಹುದು. ಒಂದು ವೇಳೆ ನಾವು ಸಕ್ಕರೆ ಸೇವಿಸುವುದನ್ನೇ ಬಿಟ್ಟರೆ ಆಗ ನಮ್ಮ ದೇಹಕ್ಕೆ ಸಕ್ಕರೆ ಡೈಲ್ಯೂಟ್ ಮಾಡಲು ನೀರಿನ ಅವಶ್ಯಕತೆ ಇರಲ್ಲ. ಸೊ ನಮ್ಮ ದೇಹದಲ್ಲಿ ವಾಟರ್ ರಿಟೆನ್ಷನ್ ಕಡಿಮೆ ಆಗಿಬಿಡತ್ತೆ. ಇದರಿಂದಾಗಿ ಬಾಡಿ ವೆಯ್ಟ್ ಕಡಿಮೆ ಆಗುತ್ತೆ. ಒಮ್ಮೆ ವಾಟರ್ ವೆಯ್ಟ್ ಕಡಿಮೆ ಆದ ಮೇಲೆ ಫ್ಯಾಟ್ ಲಾಸ್ ಆಗಲು ಪ್ರಾರಂಭವಾಗುತ್ತೆ. ನಂಬರ್ 2, ರಿಫೈನ್ಡ್ ಶುಗರ್ ಕ್ವಿಟ್ ಮಾಡುವುದರಿಂದ ಆಗುವ ಇನ್ನೊಂದು ಬೆನಿಫಿಟ್ ಎಂದರೆ ನಿಮ್ಮ ಬ್ರೈನ್ ಶಾರ್ಪ್ ಆಗತ್ತೆ.
ಹಲವು ಸ್ಟಡೀಸ್ ಹೇಳುವ ಪ್ರಕಾರ ರಿಫೈನ್ಡ್ ಶುಗರ್ ಸೇವನೆಯಿಂದಾಗಿ ದೇಹ ಮಾತ್ರವಲ್ಲ, ಬ್ರೈನ್ ಹೆಲ್ತ್ ಸಹ ಎಫೆಕ್ಟ್ ಆಗುತ್ತೆ. ಹೆಚ್ಚು ಸಕ್ಕರೆಯ ಸೇವನೆಯಿಂದಾಗಿ ನಮ್ಮ ಕಾಗ್ನಿಟಿವ್ ಪವರ್ ಕಡಿಮೆ ಆಗುತ್ತೆ. ಒಂದು ಸ್ಟಡಿ ಪ್ರಕಾರ ಅತಿಯಾದ ಸಕ್ಕರೆ ಸೇವನೆಯು ನಮ್ಮಲ್ಲಿ ಹೊಸ ವಿಚಾರವನ್ನು ಕಲಿಯುವ ಮತ್ತು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಕಡಿಮೆ ಮಾಡಿಬಿಡತ್ತೆ. ಇದರಿಂದಾಗಿ ನಾವು ಯಾವುದೇ ಡೆಸಿಷನ್ ತೆಗೆದುಕೊಳ್ಳಲು ಸಾಧ್ಯವಾಗಲ್ಲ, ಯಾವಾಗಲೂ ಕನ್ಫ್ಯೂಸ್ಡ್ ಆಗಿರುತ್ತೇವೆ ಮತ್ತು ದಿನಗಳೆದಂತೆ ಈ ಪ್ರಾಬ್ಲಮ್ ಹೆಚ್ಚಾಗತ್ತೆ. ರಿಫೈನ್ಡ್ ಶುಗರ್ ಕ್ವಿಟ್ ಮಾಡುವುದರಿಂದ ಮೆಮೊರಿ ಪವರ್ ಮತ್ತು ಅಲರ್ಟ್ನೆಸ್ ಹೆಚ್ಚಾಗತ್ತೆ. ನಂಬರ್ 3, ರಿಫೈನ್ಡ್ ಶುಗರ್ ಕ್ವಿಟ್ ಮಾಡಿದರೆ acne free, wrinkles free, clear skin ನಿಮ್ಮದಾಗತ್ತೆ. ಹೆಚ್ಚು ಸಕ್ಕರೆಯ ಸೇವನೆಯಿಂದಾಗಿ ನಮ್ಮ ದೇಹದಲ್ಲಿ ಇನ್ಸುಲಿನ್ ಸ್ಪೈಕ್ ಆಗಿ ಇನ್ಫ್ಲಮೇಷನ್ ಉಂಟಾಗಿ ಪಿಂಪಲ್ಸ್, ರಿಂಕಲ್ಸ್ನಂತಹ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಉಂಟಾಗುತ್ತವೆ. ಸಕ್ಕರೆಯನ್ನು ಕ್ವಿಟ್ ಮಾಡುವುದರಿಂದ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ, ಪಿಂಪಲ್ಸ್, ರಿಂಕಲ್ಸ್ ಕಡಿಮೆ ಆಗಿ ಕ್ಲಿಯರ್ ಸ್ಕಿನ್ ನಿಮ್ಮದಾಗತ್ತೆ. ಅಷ್ಟೇ ಅಲ್ಲದೆ ಕೆಲವು ಸ್ಟಡೀಸ್ ಪ್ರಕಾರ ಅತಿಯಾಗಿ ಸಕ್ಕರೆ ಸೇವಿಸುವವರು ತಮ್ಮ ಏಜ್ಗಿಂತ ದೊಡ್ಡವರಾಗಿ ಕಾಣುತ್ತಾರೆ. ಸಕ್ಕರೆಯನ್ನು ಕ್ವಿಟ್ ಮಾಡುವುದರಿಂದ ಸ್ಕಿನ್ನಲ್ಲಿ ಕೊಲಾಜನ್ ಪ್ರೊಡಕ್ಷನ್ ಹೆಚ್ಚಾಗಿ ಯಂಗ್ ಆಗಿ ಕಾಣಬಹುದು. ನಂಬರ್ 4, ಸಕ್ಕರೆಯನ್ನು ಕ್ವಿಟ್ ಮಾಡುವುದರಿಂದ ಟೈಪ್ 2 ಡಯಾಬಿಟಿಸ್ ರಿಸ್ಕ್ ಕಡಿಮೆ ಆಗುತ್ತೆ. ಡಯಾಬಿಟಿಸ್ ಬರಲು ಹಲವು ಕಾರಣಗಳಿವೆ. ಜೆನೆಟಿಕ್ ಕಾರಣಗಳಿಂದಲೂ ಡಯಾಬಿಟಿಸ್ ಬರಬಹುದು. ಇವುಗಳಲ್ಲಿ ಡಯಾಬಿಟಿಸ್ ಬರಲು ಒಂದು ಪ್ರಮುಖವಾದ ಕಾರಣವೆಂದರೆ ಅತಿಯಾದ ಸಕ್ಕರೆ ಸೇವನೆ. ನಾವು ಪದೇ ಪದೇ ಸಿಹಿ ವಸ್ತುಗಳನ್ನು ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ ಸ್ಪೈಕ್ ಆಗುತ್ತೆ. ಇದರಿಂದಾಗಿ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲನ್ನು ರೆಗ್ಯುಲೇಟ್ ಮಾಡುವಂತಹ ಇನ್ಸುಲಿನ್ ಹಾರ್ಮೋನ್ ಸಹ ಸ್ಪೈಕ್ ಆಗ್ತಾ ಇರುತ್ತೆ. ಇದರಿಂದಾಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಉಂಟಾಗಿ ಪ್ರೀ ಡಯಾಬಿಟಿಸ್ ಮತ್ತು ಟೈಪ್ 2 ಡಯಾಬಿಟಿಸ್ನ ರಿಸ್ಕ್ ಹೆಚ್ಚಾಗತ್ತೆ. ನಾವು ಸಕ್ಕರೆಯನ್ನು ಕ್ವಿಟ್ ಮಾಡುವುದರಿಂದ ಬ್ಲಡ್ ಶುಗರ್ ಲೆವೆಲ್ ಮತ್ತು ಇನ್ಸುಲಿನ್ ಸ್ಪೈಕ್ ಆಗಲ್ಲ. ಸೊ ಪ್ರೀ ಡಯಾಬಿಟಿಸ್ ಮತ್ತು ಟೈಪ್ 2 ಡಯಾಬಿಟಿಸ್ ರಿಸ್ಕ್ ಕಡಿಮೆ ಆಗಿಬಿಡತ್ತೆ. ನಂಬರ್ 5, ಸಕ್ಕರೆ ಕ್ವಿಟ್ ಮಾಡುವುದರಿಂದ ನೀವು ಹೆಚ್ಚು ಎನರ್ಜೆಟಿಕ್ ಮತ್ತು ಹ್ಯಾಪಿಯಾಗಿರುತ್ತೀರಿ. ನಮ್ಮ ಮೂಡ್ ಸಕ್ಕರೆಯ ಜೊತೆ ಲಿಂಕ್ ಆಗಿದೆ. ನಾವು ಸ್ವೀಟ್ ತಿಂದಾಕ್ಷಣ ನಮ್ಮ ದೇಹದಲ್ಲಿ ಹ್ಯಾಪಿ ಹಾರ್ಮೋನ್ ಡೊಪಾಮಿನ್ ರಿಲೀಸ್ ಆಗತ್ತೆ. ನಮ್ಮ ಎನರ್ಜಿ ಸಹ ಇನ್ಸ್ಟೆಂಟ್ ಆಗಿ ಹೆಚ್ಚಾಗತ್ತೆ. ಯಾವಾಗಲೂ ಹ್ಯಾಪಿ ಮತ್ತು ಎನರ್ಜೆಟಿಕ್ ಆಗಿರುವುದು ಯಾರಿಗೆ ತಾನೇ ಬೇಡ? ಸೊ ಹ್ಯಾಪಿನೆಸ್ಗಾಗಿ ನಾವು ಪದೇ ಪದೇ ಸ್ವೀಟ್ಸ್ ತಿನ್ನುತ್ತೇವೆ. ಇದು ಅಭ್ಯಾಸವಾಗಿ ಬಿಡತ್ತೆ. ಇದರಿಂದ ಕ್ರೇವಿಂಗ್ಸ್ ಹೆಚ್ಚಾಗತ್ತೆ. ಸಕ್ಕರೆ ಇಲ್ಲದಿದ್ದರೆ ಎನರ್ಜಿನೇ ಇಲ್ಲ ಅನಿಸಿಬಿಡತ್ತೆ. ಯಾಕೆಂದರೆ ಸಕ್ಕರೆ ಒಂದು ಎಡಿಕ್ಷನ್. ಒಂದು ಸ್ಟಡಿ ಹೇಳುವ ಪ್ರಕಾರ ಸಕ್ಕರೆ ಎಡಿಕ್ಷನ್ ಕೋಕೇನ್ಗಿಂತಲೂ ಹೆಚ್ಚು. ನೀವು ನಂಬಲಿಕ್ಕಿಲ್ಲ, ಸಕ್ಕರೆಯನ್ನು ಒಂದೇ ಸಲಕ್ಕೆ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದರೆ ಆಲ್ಕೋಹಾಲ್ ಕಂಪ್ಲೀಟ್ ಸ್ಟಾಪ್ ಮಾಡಿದಾಗ ಹೇಗೆ ವಿಡ್ರೋವಲ್ ಸಿಂಪ್ಟಮ್ ಕಾಣಿಸುತ್ತವೋ ಹಾಗೆ ಕೆಲವು ದಿನಗಳವರೆಗೆ ವಿಡ್ರೋವಲ್ ಸಿಂಪ್ಟಮ್ ಕಾಣಿಸುತ್ತವೆ.
ರಿಫೈನ್ಡ್ ಶುಗರ್ ಕ್ವಿಟ್ ಮಾಡಿದರೆ ನಮ್ಮ ಮೂಡ್ ಮತ್ತು ಎನರ್ಜಿ ಸಕ್ಕರೆಯೊಂದಿಗೆ ಏರುಪೇರಾಗಲ್ಲ. ಎನರ್ಜಿ ಯಾವಾಗಲೂ ಸ್ಟಡಿಯಾಗಿರತ್ತೆ. ನಾವು ಯಾವಾಗಲೂ ಹ್ಯಾಪಿಯಾಗಿರಬಹುದು. ಹೀಗೆ ಹೇಳುತ್ತಾ ಹೋದರೆ ಇನ್ನೂ ಹಲವಾರು ಹೆಲ್ತ್ ಬೆನಿಫಿಟ್ಸ್ಗಳಿವೆ. ಇನ್ನೇಕೆ ತಡ? ನೀವು 21 ದಿನಗಳವರೆಗೆ ಶುಗರ್ ಕ್ವಿಟ್ ಮಾಡುವಂತಹ ಈ ಚಾಲೆಂಜನ್ನು ತೆಗೆದುಕೊಳ್ಳಿ. ನಿಮಗೆ ಲಾಭದಾಯಕ ಎನಿಸಿದರೆ ಮತ್ತೆ ಕಂಟಿನ್ಯೂ ಮಾಡಬಹುದು. ಇದರಿಂದಾಗಿ ನಿಮಗೆ ನಷ್ಟವಂತೂ ಖಂಡಿತ ಇಲ್ಲ. ಸೊ ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಈ ಚಾಲೆಂಜನ್ನು ತೆಗೆದುಕೊಳ್ಳುವುದಾದರೆ ಎಸ್ ಎಂದು ಕಮೆಂಟ್ ಮಾಡಿ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.